ಅದಕ್ಕೆ ಅಣ್ಣ, ಅದಕ್ಕೆ.
ಬೈತೈತೆ ಅನಿಸುತ್ತೆ ಚಿಕ್ಕಪ್ಪ. ಅಪ್ಪ ಬೈತೈತೆ, ನೀನಿಂಥ ಕೆಲಸ ಮಾಡಬಾರ್ದಾಗಿತ್ತು ಅಂತೇಳಿ ಬೈತೈತೆ ಚಿಕ್ಕಪ್ಪ.
ಏನು ಬೈಯಲ್ಲ, ಸುಮ್ಕಿರು, ನಾನೆಲ್ಲ ಹೇಳ್ತೀನಿ. ಹ್ಞೂ, ನಮ್ಮ ಅಣ್ಣನ ಕತೆ ಕಟ್ಕೊಂಡ್ರೆ ಅಷ್ಟೇನು. ಹ್ಞೂ, ಅವ್ನು ಮನೆ ಕಟ್ಬೇಕು, ನೀನು ಹಂಗೆ ಮನೆ ಕಟ್ಬೇಕು, ಹಿಂಗೆ ಮನೆ ಕಟ್ಬೇಕು ಅಂತ ಅವ್ನು ಯೋಟೆಲ್ಲನ ಕನ್ಸು ಕಾಣ್ತಾ ಇದ್ದಾನೆ. ಅವನೆಲ್ಲ ಅದೆಲ್ಲ ಆಸೆ ಎಲ್ಲ ಪೂರೈಸ್ಕೊಂಡು ಮದುವೆ ಮಾಡೋ ಅಷ್ಟೊತ್ತಿಗೆ ಅಷ್ಟೇ. ಹ್ಞೂ, ಯಾರೂ ಇರಲ್ಲ ಅಷ್ಟೇನ. ಅದಕ್ಕೇನೆ ಸುಮ್ಮನೆ ನಾನು ಮದುವೆ ಮಾಡಿಸಿದ್ದೀನಿ, ಸುಮ್ಮನಿರು, ನಾನು ಹೇಳ್ತೀನಿ ಎಲ್ಲನ. ನಾನು ಮದುವೆ ಮಾಡ್ಸಿದ್ದೀನಿ, ಕರ್ಕೊಂಡು ಮದುವೆ ಮಾಡಿಸಿ ಬಂದೈನಿ, ನೀವ್ಯಾರು ಮಾತಾಡ್ಕೊಡೋದು ಅಷ್ಟೇನು ಅಂತ ಹೇಳ್ತೀನಿ ಅಷ್ಟೇ. ನಮ್ಮ ಅಣ್ಣ, ನೀನು ಸುಮ್ಕಿರು ಪಾಪ, ತಲೆ ಕೆಡಿಸಿಬಿಟ್ಟು, ನಾನೆಲ್ಲ ಹೇಳ್ತೀನಿ.
ಅಯ್ಯ, ಇದೇನಿದು? ಪುಣ್ಯ, ಪುಣ್ಯ, ಲವ, ಈ ಏಯ್, ಇದೇನಿದು ಇಂಥ ಕೆಲಸ ಮಾಡ್ಕೊಂಡಿದ್ದೀರಾ?
ಅಣ್ಣ, ಇವ್ರನ್ನೇನು ಬೈಬೇಡ, ಏನು ಅನ್ಬೇಡ. ನಾನೇ ಮದುವೆ ಮಾಡಿಸಿದ್ದೀನಿ ಇವರಿಬ್ರಿಗೂ. ಕರ್ಕೊಂಡೋಗಿ ಒಳ್ಳೆ ಸಾಮೂಹಿಕ ವಿವಾಹ ಇತ್ತು, ಅಲ್ಲಿ ಕರ್ಕೊಂಡೋಗಿ ಮದುವೆ ಮಾಡಿಸಿದ್ದೀನಿ. ಭಾಳ ಚೆನ್ನಾಗಿರುತ್ತೆ ಅಣ್ಣ. ಹ್ಞೂ, ಅಲ್ಲಿ ಮದುವೆ ಆಗಿಬಿಟ್ರೆ, ಅಲ್ಲಿ ಮದುವೆ ಆಗಿರೋಂಥ ಜೋಡಿಗಳೆಲ್ಲ ಭಾಳ ಚೆನ್ನಾಗಿರ್ತಾರೆ. ಹಾಗೇನೆ ಅಲ್ಲಿ ತುಂಬ ಮದುವೆಗಳಾಗ್ತವೆ. ಅದಕ್ಕೆ ನಾನು ಕರ್ಕೊಂಡೋಗಿ ಸುಮ್ಮನೆ ಮದುವೆ ಮಾಡಿಸ್ಕೊಂಬಂದ್ಬಿಟ್ಟೆ. ನೀವು ಮದುವೆ ಮಾಡಿರಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ, ಹೇಳಿದ್ರು ನೀವು ಕೇಳಲಿಲ್ಲ. ನಾನು ಎಷ್ಟು ಹೇಳಿದೆ, ಈ ತಿಂಗಳಿಂದ ಹೇಳ್ತಾ ಇದ್ದೀನಿ, ಅಣ್ಣ ಪುಣ್ಯಂದೂ ನಮ್ಮ ಲವಂದು ಮದುವೆ ಮಾಡೋಣ ಮದುವೆ ಮಾಡೋಣ ಅಂದರೆ, ಏ ಮನೆ ಕಟ್ಟು ಮಾಡೋಣ ಮನೆ ಕಟ್ಟು ಮಾಡೋಣ ಅಂತಿದ್ದೆ. ನಾನು ಮಾತು ಕೇಳ್ತಿರ್ಲಿಲ್ಲ ನೀನು. ಅದಕ್ಕೆ ನಾನು ಇಬ್ಬರನ್ನು ಕರ್ಕೊಂಡೋಗಿ ನಾನೇ ಮದುವೆ ಮಾಡ್ಸ್ಕೊಂಬಂದು. ಹ್ಞೂ, ಯಾರು ಏನನ ಅನ್ಕೊಂಬ್ಲ, ನಾನು ತಲೆ ಕೆಡ್ಸ್ಕೊಂಬಲ್ಲ. ಬೇಕಾದ್ರೆ ಮಾಡ್ತೀಯ ಮಂತ ಗ್ರ್ಯಾಂಡಾಗಿ ಮಾಡು ಅಷ್ಟೇ. ನಾನು ಕರ್ಕೊಂಡೋಗಿ ಮದುವೆ ಮಾಡಿಸಿ ಮುಂದೆ ನನಗೆ ಇಷ್ಟ ಆದಂತ ನಾನು ಮಾಡೀನಿ.
ಯಾಕೆ ಹಿಂಗೆ ಮಾಡಕ್ಕೆ ಹೋದೆ ವರ್ಷ? ಏನು ಅಲ್ಲಿ ಸಾಮೂಹಿಕ ಮದುವೆ ಆಗತ್ತಾಗೇನೋ ನನ್ನ ಮಗನ ಮದುವೆ ಮಾಡಬೇಕು ಅಂತ ಏನಾದರೂ ಇತ್ತಾ? ಮಾಡ್ಬೋದಾಗಿತ್ತಲ್ಲ ಚೆನ್ನಾಗೆ. ನೀನು ಏನೋ ನೀನು, ನಾನು ಏನು ಮನೆ ಕಟ್ಟೋ ಪ್ಲಾನಿಂಗ್ ಇದೆ. ಇವಾಗೆಲ್ಲ ಮಳೆ ಬತ್ತಿತ್ತಲ್ಲ, ಬೇಸ್ಮೆಂಟ್ ಮಾಡೋಕ್ಕೆಲ್ಲನ ಆಗ್ತಾ ಇರಲಿಲ್ಲ. ಮಳೆ ತುಂಬಾ ಹಿಡ್ಕೊಂಡಿರೋದ್ರಿಂದನ ಮಾಡೋಕ್ಕಾಗ್ತಿಲ್ಲ ಮಳೆಗಾಲ ಅಂತೇಳಿ. ಇನ್ನೊಂದೆರಡು ದಿವಸ ಮಳೆ ಎಲ್ಲ ಹೋದ್ಮೇಲೆ ನಾವು ಮನೆ ಸ್ವಲ್ಪ ಬೇಸ್ಮೆಂಟ್ ಹಾಕ್ಬಿಟ್ಟು ಮನೆ ಕಟ್ಟಿ ಆಮೇಲೆ ಮದುವೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನೀನು ಏನು ನೀನು ಹಿಂಗೆ ಕರ್ಕೊಂಡೋಗಿ ಮದುವೆ ಮಾಡಿಸ್ಕೊಂಬಂದಿದ್ಯಲ್ಲ, ಅಲ್ಲ ಇವಾಗ ವರ್ಷಿತನಿಗೆ ಗೊತ್ತಾದರೆ ಅವಳು ಏನಂತಾಳೆ? ಅಲ್ಲ ಕಣಮ್ಮ, ನೀನು ಯಾಕೆ ಹಿಂಗೆ ಮಾಡೋಕ್ಕೋದೆ? ನಿನಗಾದ್ರೂ ಗೊತ್ತಾಗಲ್ವೇ? ಅವನಾದರೂ ಕರ್ಕೊಂಡು ಹೋದ, ಸುಮ್ಮನೆ ಮದುವೆ ಆಗಿ ಬಂದಿದ್ದೀರಲ್ಲ ಇಬ್ಬರು ಹೋಗಿ.
ನಾವು ಹೇಳಿದ್ವಿ ತಾನೇ, ಹಾಂ, ಮದುವೆ ಮಾಡ್ತೀವಿ, ನೀವು ಅಂದ್ಕೊಂಡಂಗೆನೆ ಚೆನ್ನಾಗೇ ಮಾಡ್ತೀವಿ, ನಿಮ್ಮಿಬ್ರನ್ನಂತೂ ಯಾವುದೇ ಕಾರಣಕ್ಕೂ ದೂರ ಮಾಡಲ್ಲ ಅಂತ ಹೇಳಿ ನಾವು ಹೇಳಿದ್ದೀವಿ. ಹೇಳಿದ ಮೇಲೂ ನೀವು ಹಿಂಗಾಗಿ ಬಂದರೆ ಹೆಂಗಮ್ಮ? ಯಾರನ್ನ ಏನು ಅನ್ಕೊಂತಾರೆ ಹೇಳು ನಮಗೆ? ಹಾಂ, ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನಾನು ಎತ್ತೋಗ್ಯವನೇ ಅದ್ದಾಗಿಂದ ಕಾಣಿಸ್ತಿಲ್ಲ ಅಂತ ನೋಡ್ತಾ ಇದ್ದೀನಿ. ಆಗಳ ಪಾಪ ಮದುವೆ ಆಗಿ ಬಂದೇ ಇದ್ರ ನಮ್ಮ ವರ್ಷ ಮಾಡಿಸ್ಕೊಂಡು ಕರ್ಕೊಂಬಂದವ್ ನೋಡತ್ತೆ. ನಾವು ಮನೆ ಕಟ್ಟಿ ಮನೆ ಮಾಡೋಣ ಅಂತ ಇದ್ರೆ ಏನು ಇನ್ನೊಂದು ವರ್ಷ ಲೇಟ್ ಆಗುತ್ತೆ, ಇನ್ನೊಂದು ವರ್ಷ ತಕ ಇದ್ರು ಇರಲಿ ಅಂತ ಹೇಳಿ ನಮ್ಮ ಗಂಡು ನಮ್ಮ ಹೆಣ್ಣು ಅಂತ ಹೇಳಿ ಮಾಡ್ಕೊಂಡ ಮೇಲೆ ಇನ್ನೇನು ಅವರೇನೇ ಯಾರಿಗೂ ಕೊಡ್ತಿರ್ಲಿಲ್ಲ. ಅಲ್ಲೆಲ್ಲ ಮಾಡ್ಕೊಂಡಿದ್ವಲ್ಲ, ನಮಗೆ ಕೊಡಬೇಕು ಅಂತ ಹೇಳಿ ನಾವು ಅಲ್ಲೇನೇ ಮಾತಾಡಿದ ಮೇಲೆ ಇನ್ಯಾಕಪ್ಪ ವರ್ಷ ಹಿಂಗ್ಯಾಕೆ ಮದುವೆ ಮಾಡ್ಸಕ್ಕೆ ಹೋದೆ?
ಅದಕ್ಕೆ ನಿಮಗೆ ಗೊತ್ತಾಗಲ್ಲ. ಹ್ಞೂ, ನಾನು ಮಾಡಿಸ್ಕೊಂಬಂದಿದ್ದು ಒಳ್ಳೇದೇ ಆಯಿತು. ಇವಾಗ ಸುಮ್ಮನಿರಿ, ನಾನೆಲ್ಲ ಹೇಳ್ತೀನಿ, ಯಾರೇನು ಮಾತಾಡೋಂಗಿಲ್ಲ. ವರ್ಷಿತಿಗೆ ಹೇಳ್ಬೇಕಾ? ವರ್ಷಿತಿಗೆ ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ, ಸುಮ್ಮನಿರ್ರಿ. ಅವ್ರ ಮದುವೆ ಆಗಿದ್ದು ಒಳ್ಳೇದೇ ಆಯಿತು, ಚೆನ್ನಾಗಿ ಇಟ್ಕೊಂಡು ಹೋಗ್ತಾರೆ. ಹ್ಞೂ, ಒಳ್ಳೆ ಹುಡುಗ ಒಳ್ಳೆ ಹುಡುಗಿ, ಇನ್ನು ಅವರು ಅವ್ರ ಪಾಡಿಗೆ ಅವ್ರ ಜೀವನ ಮಾಡ್ಕೊಂಡು ಹೋಗ್ತಾರೆ. ಯಾವುದೂ ಇರಲ್ಲ ಅಂತ ಮದುವೆ ಮಾಡಿಸ್ಬಿಟ್ರೆ. ನಾನೇ ಒಳ್ಳೆ ದೇವಸ್ಥಾನ ಕರ್ಕೊಂಡೋಗಿ ಅಲ್ಲಿ ಮದುವೆ ಆಗಿರೋ ಅಂಥ ಜೋಡಿಗಳು ಎಲ್ಲ ಭಾಳ ಚೆನ್ನಾಗಿದ್ದಾರೆ. ಆ ದೇವಸ್ಥಾನದ ಹತ್ರ, ಆ ಸನ್ನಿಧಿ ಹತ್ರ ಮದುವೆ ಆಗಿರೋಂಥ ಜೋಡಿಗಳು ನಿಜವಾಗ್ಲೂ ಎಲ್ಲರೂ ಚೆನ್ನಾಗಿದ್ದಾರೆ. ಅದಕ್ಕೇ ಅಲ್ಲಿ 101 ಮದುವೆ ಆದವು. 101 ಮದುವೆ ಆಗಿದ್ದು. ಅದಕ್ಕೆ ಆ ದೇವಸ್ಥಾನ ಹತ್ರ ಕರ್ಕೊಂಡೋಗಿ ನಾನು ಅಲ್ಲೇ ಮದುವೆ ಮಾಡಿಸ್ಕೊಂಡು ಕರ್ಕೊಂಬಂದಿದ್ದೀನಿ. ನೀವು ಯಾರು ಏನೂ ಮಾತಾಡ್ಕೂಡ್ದು, ಏನು ಬೇರೆ ಹೆಣ್ಣಲ್ಲ ಬೇರೆ ಗಂಡಲ್ಲ, ಅದೇ ಹೆಣ್ಣು ಅದೇ ಗಂಡು ಅಷ್ಟೇ. ಹ್ಞೂ, ಮುಗಿದೋಗೈತೆ ಕತೆ ಅಂದಮೇಲೆ ಯಾರೇನು ಹೇಳ್ಕೂಡ್ದು, ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೊಬೇಡ್ರಿ ಅಷ್ಟೇ. ಆಗಿದ್ದಾಯಿತು, ಅವರಿಬ್ಬರೂ ಚೆನ್ನಾಗಿ ಇಟ್ಕೊಂಡು ಹೋಗ್ತಾರೆ. ಆಮೇಲೆ ಕಟ್ರಿ ಏನು ಮನೆ, ಇನ್ನು 2 ವರ್ಷ ತನಕ ಮೆಲ್ಲ ಕಟ್ರಿ, ಯಾರು ಬೇಡ ಅಂಬಲ್ಲ. ಹ್ಞೂ, ಅವರಿಬ್ರು ಅವರು ಎಷ್ಟು ದಿವಸ ಅಂತ ಮದುವೆ ಸೆಟ್ ಮಾಡಿ ಅವರು ಗಂಡು ಹೆಣ್ಣು ಇರೋಕ್ಕಾಗುತ್ತೆ ಹೇಳ್ರಿ? ಅದಕ್ಕೆ ನೀವೇ ಹಾಂ ಹುಡುಗ ಹುಡುಗಿ ಅಂದಮೇಲೆ ಇವಾಗ ಯಾರು ಎಂಗೇಜ್ಮೆಂಟ್ ಮಾಡಿ ಏನೋ ಒಂದು 3 ತಿಂಗಳು 2 ತಿಂಗಳು 3 ತಿಂಗಳು ಅಷ್ಟೇ, ವರ್ಷಾನುಗಟ್ಲೆ ಯಾರೂ ಸುಮ್ಕಿರಲ್ಲ, ಸುಮ್ಮನಿರ್ರಿ. ಹ್ಞೂ, ಒಳ್ಳೆ ಚೆನ್ನಾಗಿರೋ ಹುಡುಗಿ, ನಮ್ಮ ಮನೆಗೆ ಸರಿಯಾದಂಥ ಸೊಸೆ, ನಮ್ಮ ಮನೆಗೆ ಏಳು ಮಾಡಿಸಿದಂಥ ಜೋಡಿ, ಇವರಿಬ್ರದ್ದು ಭಾಳ ಚೆನ್ನಾಗೈತೆ ಜೋಡಿ ಮಾತ್ರ, ನಮ್ಮ ಮನೆಗೆ ಏಳು ಮಾಡಿಸ್ದಂಥ ಸೊಸೆ ಈ ಹುಡುಗಿ.
ಹೇಳ ಪಾಪ, ಹೊರಗೆ ನಿಲ್ಲಿಸು ಅಂದರೆ ಒಳಗೆ ಕರ್ಕೊಂಬಂದಿದ್ಯಲ್ಲ, ಒಳಕ್ಕೆ ಆರತಿ ಮಾಡಿ ಒಳಗೆ ಕರ್ಕೊಬೇಕಾಯ್ತು ಕಣೋ, ಕಾಲು ತೊಳೆದು. ನಾನು ಅಲ್ಲಿ ಯಾರನ್ನ ಇದ್ರೆ ಕರ್ಬರೋಣ, ಸ್ನೇಹನ ಯಾರನ್ನ ಅಂತ ಹೇಳಿ ನಾನು ಹೋಗಿದ್ದೀನಿ. ಅಷ್ಟ್ರಾಗ ಒಳಕ್ಕೆ ಬಂದಿದ್ರಲ್ಲ ಪಾಪ.
ಪೂಜೆ ಮಾಡಿಸ್ದೆ ಹೇಳ ಮಾತ್ಲಾಗೆ. ಹ್ಞೂ, ಪೂಜೆ ಮಾಡಿಸ್ಕೊಂಡು ಕರ್ಕೊಂಬಂದೆ ಒಳಕ್ಕೆ. ಕೈ ಮುಗ್ದು ಬಲ್ಗಲಿಕ್ಕೆ ಬಾರಮ್ಮ ಅಂತೇಳಿ ಕೈ ಮುಗ್ದು ಒಳಗೆ ಕರ್ಕೊಂಬಂದು ಒಳಗೆ ಮಾತಾಡ್ಬೇಕಿಂತದ್ದೆಲ್ಲನ. ಹ್ಞೂ, ಅಲ್ಲಿ ಎಲ್ಲ ನಿಂತ್ಕೊಂಡು ನೋಡ್ತಾರೆ ಸುಮ್ಮನೆ ಯಾಕಂತ ಸುಮ್ಮನೆ ಒಳಗೆ ಮಾತಾಡೋಣ ಅಂತೇಳಿ ಅದಕ್ಕೆ ಕೈ ಮುಗ್ದು ಹೊಸ್ಲಿ ಪೂಜೆ ಮಾಡಿಸಿ ಊದ್ಗಡ್ಡೆ ಹಚ್ಚಿ ಕಾಳೆ ಒಡಾಕ್ಸಿ ಹೊಸ್ಲಿ ಕೈ ಮುಗ್ದು ಬಲ್ಗಲಿಕ್ಕೆ ಬಾರಮ್ಮ ಅಂತೇಳಿ ಕರ್ಕೊಂಬಂದೆ. ಹ್ಞೂ, ಏನಾಗಲ್ಲ ಬಿಡು. ಇನ್ನು ಮದುವೆ ಆಗ್ಯಾರ ನೋಡಿ ಅವ್ರು ಚೆನ್ನಾಗಿರ್ತಾರೆ.
ನೀನು ಹೋಗಿದ್ದೇನಮ್ಮ?
ಹ್ಞೂ, ನಾನು ಹೋಗಿದ್ನಪ್ಪ, ನಾನು ಹೋಗಿದ್ದೆ. ನಾನು ವರ್ಷ ಇಬ್ಬರು ಮಾತಾಡ್ಕೊಂಡು ಬಾರಮ್ಮ ಹಿಂಗೆ ಹೋಗೋಣ, ಮಾಡ್ಸನ್ ಬಾರಮ್ಮತ್ತ. ಅಲ್ಲಿ ಭಾಳ ಚೆನ್ನಾಗಿ ಮಾಡಿದ್ರು ಹೇಳಪ್ಪ. ಹ್ಞೂ, ಎಲ್ಲ ಚೆನ್ನಾಗೇ ಮಾಡಿದ್ರು ದೊಡ್ಡದಾಗೆ. ನಾನು ಎಲ್ಲರಿಗೂ ಹೇಳಿದ್ರು, ನಮ್ಮ ವರ್ಷಿತಗೆ ಹೇಳಲ್ಲ ಹೇಳೋಣ ಅನ್ಕೊಂಡೆ, ಸುಮ್ಮನೆ ಹೇಳಿದ್ರು ಒಪ್ಪಲ್ಲ ಅಂತೇಳಿ ನಾನು ವರ್ಷ ಇಬ್ಬರು ಮಾತಾಡ್ಕೊಂಡು ಸುಮ್ಮನೆ ಕರ್ಕೊಂಡೋಗಿ ಮದುವೆ ನೀವು ಹೇಳಿದೆ ಇನ್ನು ಮನೆ ಕೊಟ್ಟು ಮದುವೆ ಮಾಡ್ಕೊಂತೀವಿ, ಮದುವೆ ಮಾಡ್ಕೊಂತೀವಿ ಅಂತ ಅಂದ್ರಿ. ಅವಳು ಬೇಡತ್ತ ಇನ್ನೊಂದು 2 ದಿನ ಇದ್ರು ಇರಲಿ ಇದ್ರು ಇರಲಿ ಅಂತ. ನಮ್ಗಾಲೇನೆ ನೋಡಿ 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 ಸಾಕಾಗಿತ್ತು. ಅವರು ಇನ್ನು ಹುಡುಗ ಹುಡುಗಿ ಅವರಿಬ್ರು ಇಷ್ಟಪಟ್ಟವ್ರೆ, ಇನ್ನೇನತ್ತ ಅಂತ ಹೇಳಿ ಇಬ್ಬರು ಒಪ್ಪಿ ಅತ್ತ ಕರ್ಕೊಂಡೋಗಿ ನಾನು ವರ್ಷ ಮದುವೆ ಮಾಡಿಸ್ಕೊಂಬಂದ್ವಿ. ಬಿಡತ್ತತ್ ಆಗೈತಿ. ಹ್ಞೂ, ಏನು ಅದೇ ಹುಡುಗಿ ಅದೇ ಹುಡುಗ, ನಮ್ಮದೇ ಗಂಡು ನಮ್ಮದೇ ಹೆಣ್ಣು, ಇನ್ಯಾಕೆ? ಹ್ಞೂ, ಆಗೈತತ್ ಹೆಂಗ ಬಿಡು. ಹ್ಞೂ, ಇವಳೆ ಅಮ್ಮಣಿ ಹೋಗಿ ಒಂದಿಟ ಆರತಿ ಮಾಡಾಗಮ್ಮ, ಒಂದಿಟ್ಟು ರೊತ್ತಿರೋದು ಬೆಳಗ್ಗೆ ಹೊರ ಕೊಯ್ಯೋಗು, ಹೋಗಿ ದೇವ್ರ ಮನೆಗೆ ಹೋಗಿ ಕೈ ಮುಗಿದು ಹೋಗು. ಹ್ಞೂ, ದೇವ್ರಿಗೆ ಕೈ ಮುಗಿಯೋಗ ಹೋಗಮ್ಮ, ಪೂಜೆ ಮಾಡೋಕೆ ಹೋಗು.
ಅಲ್ಲ ಓಶಿತ ಏನು ಅನ್ಕಮಲತ್ತೆ ನೀನು? ಹೇಳಿದ್ದೆ ಒಂದು ಮಾತಾದ್ರೂ ಹೇಳ್ಬೇಕಾಗಿತ್ತು. ಇವಾಗ ಈಗ ಫೋನ್ ಮಾಡಿದ್ವಿ ಬರ್ಬೇಕಾರೆ, ಅಮ್ಮ ಹಿಂಗೆ ಕರ್ಕೊಂಡು ಹೋದ್ವಿ ಕಣಮ್ಮ, ನಾನು ನಿಮ್ಮ ವರ್ಷನೇ ಕರ್ಕೊಂಡು ಮದುವೆ ಮಾಡ್ತೀವಿ. ಸರಿ ಆತು ಬಿಡಮ್ಮ ಅಂದ್ಲ ಅವಳು. ಹ್ಞೂ ಅಷ್ಟೇ, ಅವಳು ಇನ್ನೇನು ಏನು ಅಂಬಕ್ಕೆ ಹೋಗ್ಲಿಲ್ಲ. ಬಿಡಮ್ಮತ್ತ ಒಂದು ದಿನ ಫಂಕ್ಷನ್ ಮಾಡೋಕ್ಕಾಗುತ್ತೆ, ಅದಾಗಲಿ ಬಿಡತ್ತ ಒಳ್ಳೇದತ್ತ ಅಂತ ಅಂದ್ಲು. ಅವಳಿಗೂ ಇಂಥ ಫಂಕ್ಷನ್ಗಳೆಲ್ಲ ಮಾಡಿ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ಕೊಂಬಕ್ಕೆ ಅವಳಿಗೂ ಇಷ್ಟ ಆಗಲ್ಲ. ಏ ಬಿಡಮ್ಮತ್ತ ಅಂತಾಳೆ. ಹ್ಞೂ ಆಗಲೇ ಬಿಡಮ್ಮತ್ತ ಅಂತಂದ್ಲು. ನಾನು ಹಿಂಗೆ ನಾನೇ ಕರ್ಕೊಂಡು ಬಿಡಮ್ಮ, ನೀನು ಒಪ್ಪಿ ನೀನು ಮಾಡಿದ್ಯಲ್ಲ ಅಷ್ಟೇ ಸಾಕು, ನೀನು ಅಕ್ಕಿ ಕಾಳು ಹಾಕಿದ್ಯಲ್ಲ ನಾವೆಲ್ಲರೂ ಹಾಕ್ದಂಗೆನೆ ಬಿಡು, ಇಂಥ ಕರ್ಕೊಂಡು ಹಿಂಗೆ ಮಾಡಿಸಿದ್ವಿ ಕಣಮ್ಮ, ಒಳ್ಳೆ ದೇವಸ್ಥಾನ ಹತ್ರ ಅಲ್ಲೆಲ್ಲ ಮದುವೆ ಅದು ಸಾಮೂಹಿಕ ವಿವಾಹಗಳು ಅಲ್ಲೆಲ್ಲ ಕರ್ಕೊಂಡು ಮದುವೆ ಮಾಡಿಸ್ಕೊಂಬಂದ್ವಿ ಅಂದ್ವಿ. ಅದಕ್ಕೆ ಅವಳು ಒಪ್ಕೊಂಡ್ಲು, ಅವಳೇನೇನು ಅಂಬ್ಲಿಲ್ಲ. ಹ್ಞೂ ಸರಿ ಆಯ್ತಮ್ಮ ಬರ್ತೀವಿ, ಬಂದು ಬರ್ತೀವಿ ಅಂತ ಅಂದ್ಲು. ಬರ್ತಾಳೆ ಮನೆಯಾಗ ಏನಾರ ಫಂಕ್ಷನ್ ಮಾಡಿರಿ ಒಂದಿಷ್ಟ ಮಾಡಿ ನಡಿ ಏನ್ರತ್ ಯಾಕೆ. ಹ್ಞೂ
ಸರಿ ಆಯ್ತು ಹೇಳು, ಹಂಗೆ ಮಾಡೋಕ್ಕಾಗುತ್ತೆ. ಹ್ಞೂ ಬರ್ರಿ, ದೇವರಿಗೆ ಕೈ ಮುಗಿಯೋಗ್ರಿ, ಪೂಜೆ ಮಾಡೋಗ್ರಿ. ಅಲ್ಲ ಏನು ನಾವೇನು 7 ಜನ ಇದ್ದಾರೆ ಮಂಗಿ ಪಾಟಿ ಆ ಥರ ಬಿದ್ದು ಏನೆಲ್ಲ ಹೊಸ ಸುಮ್ಮನಿರೋಕ್ಕಾಗ್ತಿಲ್ಲ. ಒಂದಿಟ್ಟು ಯಾವ್ದಾನ ನಾವು ಛತ್ರಪತ್ರ ನೋಡಿ ಮಾಡೋಣ ಒಂದಿಟ್ಟು ಅಂದ್ಕೊಂಡ್ರೆ ನೀವೇನ್ರಲ್ಲ ನೀವು ಏ ಹೇಳತ್ತ. ಹಂಗಾರೆ ಸಾಮಿಗೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬೋದಾಯ್ತಲ್ಲ, ಯಾವ್ದಾನ ಮಾಡ್ಕೊಂಡು ಅಲ್ಲೇ ಮಾಡ್ಕೊಬರ್ಬೋದಾಯ್ತು, ಹೊಸಾರು ಹೋಗ್ಬೋದಾಗಿತ್ತಲ್ಲ. ನೀವು ಅಲ್ಸ ಅಂತ ನಂದಾಗ ನನ್ನ ಮಾತು ಹೇಳಿಲ್ಲ ನೀನು.
ಎದ್ದಾಗ ನಾನು ನೋಡ್ತಿದ್ದ, ಇವನು ಹಂಗಂದ, ಹಿಂಗೆ ಐತೆ ಕಣ ಚಿಕ್ಕಮ್ಮ, ಹೋಗೋಣ ಬಾ, ಹಿಂಗೆ ಕರ್ಕೊಂಡು ಮದುವೆ ಮಾಡ್ಕೊಂಬರೋಣ. ಹ್ಞೂ ಸರಿ ಆಯ್ತು ಬಾರಪ್ಪ, ಇವ್ರಿಗೂ ಎಲ್ಲ ಹೇಳಿ ಈಗ ಕಾರ್ನಾಗ ವರ್ಷಿತಾರು ಬರ್ತಾರೆ, ಎಲ್ಲರಿಗೂ ವರ್ಷಿತ ವರ್ಷಿತ ಎಲ್ಲರಿಗೂ ಹೇಳೋಣ, ಎಲ್ಲರೂ ಬರ್ತಾರೆ ಅಂತಂದೆ. ಈ ಬೇಡ ಸುಮ್ಮನೆ ಕರ್ಕೊಂಡು ಹೋಗೋಣ, ನಾವೇ ಕರ್ಕೊಂಡು ಮದುವೆ ಮಾಡ್ಕೊಂಬರೋಣ, ಭಾಳ ಚೆನ್ನಾಗೈತೆ ದಿನ ಮಾತ್ರ, ದಿನ ಚೆನ್ನಾಗೈತೆ. ಇವಾಗ ಕಳೆದ್ಬಿಟ್ರೆ ಇನ್ನು ಆಷಾಢ ಬರುತ್ತೆ, ಆಷಾಢ ಬಂದ್ರೆ ಇನ್ನು ಮಾಡೋಕ್ಕಾಗಲ್ಲ, ಬೇಡ ಬಾ. ಎಲ್ಲ ನಾನು ಬೇರೆ ಯಾವಾಗ ಕೇಳಿದ್ದೆ, ಟೈಮ್ ಈ ವರ್ಷದಾಗೆ ಮಾಡಬೇಕು, ಈ ವರ್ಷದಾಗೆ ಮಾಡಿರೋ ಟೈಮ್ ಚೆನ್ನಾಗೈತೆ ಅಂತ ಹೇಳಿದ್ರು. ಅದಕ್ಕೆ ಅತ್ತ ಮಾಡಿದ್ದು ಒಳ್ಳೇದಾಯ್ತು ಸುಮ್ಕೆ. ಹೆಂಗ ಬಿಡತ್ತೆ, ನೀವು ಹೋಗಿದ್ದೀರಲ್ಲ, ನೀವೇ ಹೋಗಿ ಮಾಡ್ಕೊಂಬಂದಿದ್ದೀರಲ್ಲ, ಅದೇ ಖುಷಿ. ಇನ್ನೇನು ಆದರೂ ಆಗ್ಲತ್ಲಾಗೆ ನಾವು ಬೇಸ್ಮಠ ಮಾಡೋಕ್ಕೆ ಇವಾಗ ಮಳೆ ಹಿಡ್ಕಂತು, ಅಲ್ಲಿ ಬೇಸ್ಮಠ ಮಾಡೋಕೆ ಆಗಲಿಲ್ಲ. ಅದಕ್ಕೆ ಒಂದೆರಡು ದಿನ ಸುಮ್ಮನಿರಪ್ಪ ಅಂತ ಹೇಳಿ, ನೀವು ನಾವು ಮನೆ ಕಟ್ಟಿ ಮದುವೆ ಮಾಡ್ತೀವಿ ಅಂದ್ರೆ ಆಗ್ತಿರ್ಲಿಲ್ಲ. ಬಿಡತ್ತೆ, ಹೆಂಗೆ ಆಗಿದ್ದೆ ಒಳ್ಳೇದಾಯಿತು. ಅಂದರೆ ಚೆನ್ನಾಗಿ ಮಾಡಬೇಕು ಎಂಬುದು ಆಸೆ ಇತ್ತು. ನಮಗೆ ಇವರಿಬ್ಬರು ಮದುವೆ ಚೆನ್ನಾಗಿ ಮಾಡಬೇಕು ಅಂತ ಆಸೆ ಇತ್ತು, ಏನು ಮಾಡಲಿ ಮಾಡೋಕ್ಕಾಗಲಿಲ್ಲ. ಇವಾಗ ನಮ್ಮಂಥವ್ರಿಗೆ ಯಾಕೋ ಕೆಲಸ ಕಾರ್ಯ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಏ ಏನಿಲ್ಲ, ಮಾಡ್ಬೋದಾಗಿತ್ತು. ಏನು ಮಾಡೋದು, ಇವಾಗ ಹೆಂಗೋ ಆಗೈತಲ್ಲ ಬಿಡತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ. ಅದಕ್ಕೆ ಅತ್ಲಾಗೆ ಇವತ್ತು ಒಂದು ಸಾಮೂಹಿಕ ವಿವಾಹ ಇತ್ತು, ಕರ್ಕೊಂಡೋಗಿ ನಾನು ನಮ್ಮ ವರ್ಷ ಮದುವೆ ಮಾಡಿಸ್ಕೊಂಡು ಕರ್ಕೊಂಬಂದ್ವಿ. ಯಾಕಂದರೆ ಮದುವೆದೆಲ್ಲ ನನಗೆ ಮಾಡೋದಕ್ಕಂತ ತುಂಬ ಆಸೆ, ವಿಡಿಯೋಸ್ ಎಲ್ಲ ಮಾಡಬೇಕು ಅಂತೇಳಿ ತುಂಬ ಟೈಮ್ ತೊಗೊಳುತ್ತೆ ಒಂದು ವಿಡಿಯೋಸು. ಈಗ ನಮ್ಮ ಹತ್ತತ್ತು ವಿಡಿಯೋ ಹಾಕೋದ್ರಿಂದನ ವಿಡಿಯೋ ಅದು ಮದುವೆದೆಲ್ಲ ಮಾಡೋದಕ್ಕಾಗಲ್ಲ, 10 ವಿಡಿಯೋ ಹಾಕೋದಕ್ಕಾಗಲ್ಲ. ಮದುವೆದು ಮಾಡಿದ್ರೆ ಏನೋ ಒಂದು 2-3 ಹಾಕ್ಬೋದು, 2-3 ಹಾಕಿದ್ರೆ ಅನುಸರಿಸ್ಕೊಳ್ಳಲ್ಲ. 10 ವಿಡಿಯೋ ಹಾಕ್ತಿದ್ದವರು 2-3ಕ್ಕೆ ಹಾಕ್ತೀರಾ ಅಂತ. ಅಷ್ಟೊಂದೆಲ್ಲ ನಾವು ಮದುವೆದೆಲ್ಲ ಸೆಟ್ ಮಾಡ್ಕೊಂಡು ಮಾಡ್ತೀವಿ ಅಂದರೆ ಒಂದು 2 ತಪ್ಪಿದ್ರೆ 3 ಮಾಡ್ಬೋದು ಅಷ್ಟೇ, ತುಂಬ ರಿಸ್ಕ್ ಆಗಿಬಿಡುತ್ತೆ.
ಅದಕ್ಕೆ ನಾವು ಈ ರೀತಿ ಮದುವೆ ಮಾಡಿದ್ವಿ, ಎಲ್ಲ ಒಪ್ಪಿ ಮದುವೆ ಮಾಡಿದೀವಿ ಅಂತ ನೀವೇ ಅಂದ್ಕೊಳ್ಳಿ. ನೀವು ಬರೀ ಈ ರೀತಿನೇ ಮಾಡ್ತೀರಂತ ಅನ್ಕೋಬೋದು. ಆದರೆ ನನ್ನ ಮಗಳು ಇವಾಗ ಸ್ವಲ್ಪ ಹಠ ಮಾಡೋದು ಜಾಸ್ತಿ, ದೊಡ್ಡವಳಾದಂಗೆ ಇವಾಗೆಲ್ಲ ಅರ್ಥ ಆಗುತ್ತೆ. ಯಾವಾಗಲೂ ನನ್ನ ಜೊತೆಗೆ ಇರಬೇಕು ಅಂತಾಳೆ. ಈಗ ಆ ಥರ ಅವಳಿಗೆ. ಅದಕ್ಕಾಗಿನ ವೀಡಿಯೋಸು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ವಿಡಿಯೋಲಿ ಮುಗಿಸ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.